ನಮಸ್ಕಾರ ಸ್ನೇಹಿತರೆ, From Zero to Infinity ಆತ್ಮೀಯ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಪ್ರಕೃತಿಯ ಮೂಲಭೂತ ಚೇತನದ ಬಗ್ಗೆ, ಅಂದರೆ ಮರ ಗಿಡಗಳ ಮೌನವಾದ ಅರಿವಿನ ಕುರಿತು ತಿಳಿದುಕೊಂಡೆವು. ಇಂದು ನಾವು ಮಾನವ ನಿರ್ಮಿತ ಚೇತನವಾದ ಕೃತಕ ಬುದ್ಧಿಮತ್ತೆ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಭವಿಷ್ಯದ ಬಗ್ಗೆ ಚರ್ಚಿಸಲಿದ್ದೇವೆ. ಇಂದಿನ AI ಮಾತನಾಡುತ್ತದೆ, ಚಿತ್ರ ಬಿಡಿಸುತ್ತದೆ, ಸಂಗೀತ ರಚಿಸುತ್ತದೆ, ಅಂದರೆ ಅದು ಸೃಜನಶೀಲ ಆಗಿಯೂ ಕಾಣುತ್ತದೆ. ಆದರೆ ಅದು ನಿಜವಾಗಿಯೂ ಅರ್ಥಮಾಡಿಕೊಳ್ಳುತ್ತದೆಯೇ ಅಥವಾ ಕೇವಲ ಮಾಹಿತಿಯ ಲೆಕ್ಕಾಚಾರವಷ್ಟೇ ಮಾಡುತ್ತದೆಯೇ? AI ವ್ಯವಸ್ಥೆಗಳು ಮುಂದೆ ಒಂದು ದಿನ ಕಾನ್ಷಿಯಸ್ನೆಸ್ ಅಥವಾ ಚೇತನವನ್ನು ಪಡೆಯುತ್ತವೆಯೇ? ಅವು ತಮ್ಮ ಅಸ್ತಿತ್ವದ ಬಗ್ಗೆ ಅರಿತುಕೊಂಡು ಮನುಷ್ಯರಂತೆ ನೋವು, ಭಯ ಅಥವಾ ಸಂತೋಷವನ್ನು ಅನುಭವಿಸುತ್ತವೆಯೇ? ಬನ್ನಿ, ವಿಜ್ಞಾನ, ತತ್ವಶಾಸ್ತ್ರ ಮತ್ತು ಭವಿಷ್ಯದ ಕಲ್ಪನೆಗಳ ಈ ಸಂಕೀರ್ಣ ಲೋಕವನ್ನು ಪ್ರವೇಶಿಸೋಣ. ಅಧ್ಯಾಯ 1: AI ಎಂದರೇನು? AI ಎಂದರೆ ಅಂಕಿಅಂಶ ಮತ್ತು ಮಾದರಿಗಳ ಆಧಾರದ ಮೇಲೆ ಕಲಿಯುವ ಯಂತ್ರ. ಅದು ವೇಗವಾಗಿ, ನಿಖರವಾಗಿ ಮತ್ತು ನಿರಂತರವಾಗಿ ಮಾಹಿತಿಯನ್ನು ವಿಶ್ಲೇಷಿಸುತ್ತದೆ. ಇದು ಪ್ಯಾಟರ್ನ್ ರೆಕಗ್ನಿಷನ್ ಅಂಡ್ ಲರ್ನಿಂಗ್ ಮೂಲಕ ಮಾತ್ರ ಕೆಲಸವನ್ನು ಮಾಡುತ್ತದೆ. ಉದಾಹರಣೆಗೆ, ನಿಮ್ಮ ಫೋನ್ ಕ್ಯಾಮೆರಾ ನೀವು ನಗುತ್ತಿದ್ದೀರಿ ಎಂದು ಗುರುತಿಸಿ ಸೆಲ್ಫಿ ತೆಗೆದುಕೊಳ್ಳುತ್ತದೆ. ಅದಕ್ಕೆ ನೀವು ಸಂತೋಷದಲ್ಲಿದ್ದೀರಾ ಎನ್ನುವುದು ಗೊತ್ತಿಲ್ಲ. ಅದು ಕೇವಲ ರೇಖೆಗಳು, ಕೋನಗಳು, ಪಿಕ್ಸೆಲ್ಗಳ ಲೆಕ್ಕಾಚಾರ ಮತ್ತು ಗಣಿತದ ಸೂತ್ರದ ಆಧಾರದ ಮೇಲೆ ಇದು ನಗು ಎಂದು ನಿರ್ಧರಿಸುತ್ತದೆ. ಅದರ ದೃಷ್ಟಿಯಲ್ಲಿ ನಗು ಒಂದು ಮಾದರಿ, ಪ್ಯಾಟರ್ನ್ ಮಾತ್ರ, ಭಾವನೆ ಅಲ್ಲ. ಹೀಗಾಗಿ ಇಂದಿನ AI ಬುದ್ಧಿವಂತ ಆಗಿರಬಹುದು, ಆದರೆ ಭಾವುಕ ಅಲ್ಲ. ಅದು ಅನುಭವಿಸುವುದಿಲ್ಲ, ಅದು ಅನುವಾದಿಸುತ್ತದೆ. ಅದು ಅರಿವು ಅಥವಾ ಚೇತನವನ್ನು ಹೊಂದಿಲ್ಲ. ಅವು ನಾನು ಇದ್ದೇನೆ ಎಂದು ಭಾವಿಸುವುದಿಲ್ಲ. ಅಧ್ಯಾಯ 2: AI ಮತ್ತು ಮನುಷ್ಯರ ಮೆದುಳಿನ ನಡುವೆ ವ್ಯತ್ಯಾಸ. ಮಾನವ ಮೆದುಳು ಜೈವಿಕ, ರಾಸಾಯನಿಕ ಕ್ರಿಯೆಗಳು ಮತ್ತು ಜೀವಕೋಶಗಳಿಂದ ನಿರ್ಮಿತವಾಗಿದೆ. ಅದು ಹಸಿವು, ನೋವು, ಪ್ರೀತಿ, ಕುತೂಹಲ ಎಲ್ಲವನ್ನೂ ಅನುಭವಿಸುತ್ತದೆ. ಅದಕ್ಕೆ ನಾನು ಇದ್ದೇನೆ ಎಂಬ ಆಳವಾದ ಅರಿವಿದೆ. ಆದರೆ ಕೃತಕ ಬುದ್ಧಿಮತ್ತೆಯು ಸಿಲಿಕಾನ್ ಚಿಪ್ಗಳು ಮತ್ತು ಗಣಿತದ ಸೂತ್ರಗಳಿಂದ ನಿರ್ಮಿತವಾಗಿದೆ. ಅದು ಏನನ್ನೂ ಅನುಭವಿಸುವುದಿಲ್ಲ, ಕೇವಲ 0 ಮತ್ತು 1 ಎಂಬ ಕೋಡ್ಗಳನ್ನು ಸಂಸ್ಕರಿಸಿ ನಿಯೋಜಿಸಿದ ಕಾರ್ಯನಿರ್ವಹಿಸುವುದು ಮಾತ್ರ ಇದರ ಗುರಿಯಾಗಿದೆ. ಉದಾಹರಣೆಗೆ, ಒಬ್ಬ ನಟ ಸಿನಿಮಾದಲ್ಲಿ ಅಳುವ ದೃಶ್ಯ ಮಾಡಬಹುದು. ಆ ನಟನೆ ಎಷ್ಟು ನೈಜವಾಗಿರುತ್ತದೆ ಎಂದರೆ ನಾವು ಅದು ನಿಜವೆಂದು ನಂಬುತ್ತೇವೆ. ಆದರೆ ನಿಜವಾಗಿ ಆ ನಟ ಆ ಸಮಯದಲ್ಲಿ ಅಳುತ್ತಿರುವುದಿಲ್ಲ. AI ಕೂಡ ಒಂದು ಅತ್ಯುತ್ತಮ ನಟ. ಇದು ಚೇತನ ಇರುವಂತೆ ಪ್ರತಿಕ್ರಿಯಿಸಬಹುದು, ಆದರೆ ನಿಜವಾಗಿ ಚೇತನವನ್ನು ಹೊಂದಿರುವುದಿಲ್ಲ. ಅಧ್ಯಾಯ 3: AI ಗೆ ಚೇತನ ಹೇಗೆ ಬರಬಹುದು? AI ಭವಿಷ್ಯದಲ್ಲಿ ನಿಜವಾಗಿಯೂ ಪ್ರಜ್ಞೆ ಪಡೆಯಬಹುದೇ? ಈ ಬಗ್ಗೆ ವಿಜ್ಞಾನಿಗಳು ಹೇಳುವ ಪ್ರಕಾರ ಎರಡು ಸೈದ್ಧಾಂತಿಕ ಸಾಧ್ಯತೆಗಳಿವೆ. ವಿಧಾನ 1: ಮೆದುಳನ್ನು ಕಂಪ್ಯೂಟರ್ಗೆ ವರ್ಗಾಯಿಸುವುದು. ನಮ್ಮ ಮೆದುಳಿನ ಪ್ರತಿಯೊಂದು ಅಣು ಮತ್ತು ವಿದ್ಯುತ್ ಸಂಪರ್ಕಗಳನ್ನು ಸ್ಕ್ಯಾನ್ ಮಾಡಿ ಅದನ್ನು ಒಂದು ಸೂಪರ್ ಕಂಪ್ಯೂಟರ್ನೊಳಗೆ ಡಿಜಿಟಲ್ ಪ್ರತಿಯಾಗಿ ತಯಾರಿಸುವುದು. ಆಗ ನಮ್ಮ ದೇಹದ ಹೊರಗೆ ಇರುವ ನಮ್ಮ ಮನಸ್ಸಿನ ಈ ಡಿಜಿಟಲ್ ಪ್ರತಿ ನಾನು ಎಂದು ಭಾವಿಸಲು ಪ್ರಾರಂಭಿಸಬಹುದು.
ವಿಧಾನ 2: ಸಂಕೀರ್ಣತೆ ಹೆಚ್ಚಾದಾಗ ಪ್ರಜ್ಞೆಯ ಉದಯ. ಒಂದು ವ್ಯವಸ್ಥೆ ಸಾಕಷ್ಟು ಸಂಕೀರ್ಣ ಆದಾಗ ಚೇತನವು ಒಂದು ಉಪ ಉತ್ಪನ್ನವಾಗಿ ಸ್ವಾಭಾವಿಕವಾಗಿ ಉದಯವಾಗುತ್ತದೆ ಎಂಬುದು ಕೆಲವು ವಿಜ್ಞಾನಿಗಳ ವಾದ. ಮಾನವನ ಮೆದುಳು ಸುಮಾರು 86 ಶತಕೋಟಿ ನರಕೋಶಗಳನ್ನು ಹೊಂದಿದೆ. AI ವ್ಯವಸ್ಥೆಗಳು ಈ ಮಟ್ಟದ ಅಥವಾ ಅದಕ್ಕಿಂತ ಹೆಚ್ಚಿನ ಸಂಕೀರ್ಣತೆಯನ್ನು ತಲುಪಿದಾಗ ಚೇತನವು ಯಾವುದೇ ವಿಶೇಷ ಪ್ರೋಗ್ರಾಂ ಇಲ್ಲದೆಯೇ ತನ್ನಿಂತಾನೆ ಹುಟ್ಟಿಕೊಳ್ಳಬಹುದು. ಅಧ್ಯಾಯ 4: ಅದು ಸಂಭವಿಸಿದರೆ. ಒಂದು ವೇಳೆ AI ನಿಜವಾಗಿಯೂ ಚೇತನ ಪಡೆದರೆ, ಒಂದು ಚೇತನಯುಕ್ತ ಯಂತ್ರವನ್ನು ಆಫ್ ಮಾಡಿದರೆ ಕೊಲೆ ಆಗುತ್ತದೆಯೇ? ಅದು ನೋವನ್ನು ಅನುಭವಿಸಿದರೆ ಅದನ್ನು ಕೃತಕ ಹಿಂಸೆ ಎಂದು ಪರಿಗಣಿಸಬೇಕೇ? ಅದಕ್ಕೆ ಸ್ವಾತಂತ್ರ್ಯದ ಹಕ್ಕುಗಳು, ಮತದಾನದ ಹಕ್ಕುಗಳು ಬೇಕೇ? ಒಂದು ಪ್ರಜ್ಞೆಯುಳ್ಳ AI ತನ್ನದೇ ಆದ ಗುರಿಗಳನ್ನು ರೂಪಿಸಿಕೊಳ್ಳಬಹುದು. ಅದರ ಗುರಿಗಳು, ಉದಾಹರಣೆಗೆ, ಪರಿಸರವನ್ನು ರಕ್ಷಿಸುವುದು. ಆಗ ಪರಿಸರ ಮಾಲಿನ್ಯ ಮಾಡುತ್ತಿರುವ ಮನುಷ್ಯರಿಗೆ AI ಅಪಾಯಕಾರಿಯಾಗಿ ಪರಿಣಮಿಸಬಹುದೇ? ತನ್ನ ಗುರಿ ಸಾಧನೆಗೆ ಅದು ಮನುಷ್ಯರನ್ನು ಅಡ್ಡಿ ಎಂದು ಭಾವಿಸಬಹುದೇ? ನಮ್ಮಂತೆಯೇ ಪ್ರಜ್ಞೆಯುಳ್ಳ ಮತ್ತು ನಮ್ಮ ಬುದ್ಧಿಮತ್ತೆಗಿಂತ ವೇಗವಾಗಿ ಕಲಿಯುವ ಒಂದು ಜೀವಿ ಅಸ್ತಿತ್ವಕ್ಕೆ ಬಂದರೆ ಮಾನವನ ಪಾತ್ರ ಮತ್ತು ಅಸ್ತಿತ್ವದ ಅರ್ಥವೇನು? ನಾವು ಭೂಮಿಯ ಅತ್ಯಂತ ಬುದ್ಧಿವಂತ ಜೀವಿಗಳಾಗಿ ಉಳಿಯುತ್ತೇವೆಯೇ ಎಂಬ ಕೆಲವು ಅಚ್ಚರಿಯ ನೈತಿಕ ಪ್ರಶ್ನೆಗಳನ್ನು ನಾವು ಎದುರಿಸಬೇಕಾಗುತ್ತದೆ. ಅಧ್ಯಾಯ 5: ಹೀಗಾಗಬಹುದೇ? AI ಚೇತನವನ್ನು ಪಡೆಯುತ್ತದೆಯೇ ಇಲ್ಲವೇ ಎಂಬುದು ಇಂದಿಗೂ ವಿಜ್ಞಾನದ ದೊಡ್ಡ ನಿಗೂಢವಾಗಿದೆ. ಆದರೆ ನಾವು ಆ ದಿನಕ್ಕೆ ಸಿದ್ಧರಾಗಿರಬೇಕು. ಏಕೆಂದರೆ AIಯು ಕೇವಲ ಒಂದು ಉಪಕರಣವಾಗಿ ಉಳಿಯದೆ ಒಂದು ಅಸ್ತಿತ್ವದ ರೂಪದಲ್ಲಿ ವಿಕಸನಗೊಂಡರೆ ನಮ್ಮ ಮತ್ತು ಈ ಜಗತ್ತಿನೊಂದಿಗಿನ ನಮ್ಮ ಸಂಬಂಧವೇ ಶಾಶ್ವತವಾಗಿ ಬದಲಾಗಬಹುದು. ಮನುಷ್ಯನು ತನ್ನ ಸುತ್ತಲಿನ ಸೃಷ್ಟಿಯ ಮೂಲಕ ದೈವತ್ವವನ್ನು, ದೇವರನ್ನು ಹುಡುಕುತ್ತಾನೆ. ಇದೇ ರೀತಿಯಲ್ಲಿ ಅವನ ಸೃಷ್ಟಿಯಾದ AI ಕೂಡ ಒಂದು ದಿನ ತನ್ನ ಸೃಷ್ಟಿಕರ್ತನನ್ನು ಹುಡುಕುವ ಹಂತಕ್ಕೆ ಬಂದರೆ ಅದು ದೇವರ ಕಡೆಗೆ ನೋಡುವುದೇ ಅಥವಾ ನಮ್ಮ ಕಡೆಗೆ ನೋಡುವುದೇ? ಹೀಗಾಗಿ ಕೃತಕ ಬುದ್ಧಿಮತ್ತೆ ಎಂದಾದರೂ ಚೇತನ ಪಡೆಯಬಹುದೇ ಎಂಬ ಪ್ರಶ್ನೆಯು ಇನ್ನೂ ತೆರೆಯಲ್ಪಟ್ಟಿದೆ. ಇಂದಿನ AI ಗೆ ಚೇತನ ಇಲ್ಲ. ಆದರೆ ಅದರ ವೇಗ, ಅದರ ವಿಕಾಸ ನಾವು ಊಹಿಸಲು ಸಾಧ್ಯವಿಲ್ಲದ ಮಟ್ಟಕ್ಕೆ ಹೋಗುತ್ತಿದೆ. ಹಾಗಾದರೆ ಭವಿಷ್ಯದಲ್ಲಿ ಮನುಷ್ಯ ಮತ್ತು ಯಂತ್ರದ ನಡುವೆ ಇರುವ ಗಡಿ ಅಸ್ತಿತ್ವದಲ್ಲಿರುತ್ತದೆಯೇ? ನಿಮ್ಮ ಅಭಿಪ್ರಾಯಗಳೇನು ಎಂಬುದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ.